ಪ್ರಿಯರೇ, ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮವನ್ನು ನೋಡಲು ನಿಮ್ಮೆಲ್ಲರನ್ನ ಸಂತೋಷದಿಂದ ಸ್ವಾಗತಿಸುತ್ತೇನೆ. ಪ್ರಿಯರೇ, ಇಂದಿನ ವೇದವಾಕ್ಯವು ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಒಂದರಿಂದ ಎರಡು ವಚನ. ಕಂದ, ನನ್ನ ಉಪದೇಶವನ್ನು ಮರೆಯಬೇಡ, ನನ್ನ ಆಜ್ಞೆಗಳನ್ನು ಮನಪೂರ್ವಕವಾಗಿ ನಡೆಸು. ಅವು ನಿನ್ನ ದಿನಗಳನ್ನು ಹೆಚ್ಚಿಸಿ ನಿನ್ನ ಆಯುಷ್ಯವನ್ನು ವೃದ್ಧಿಗೊಳಿಸಿ ನಿನಗೆ ಸುಕ್ಷೇಮವನ್ನುಂಟು ಮಾಡುವವು. ಎಂಥ ಒಂದು ಅದ್ಭುತವಾದ ಒಂದು ವಾಕ್ಯವಾಗಿದೆ. ಈ ಒಂದು ವಾಕ್ಯದಲ್ಲಿ ಮುಖ್ಯವಾಗಿ ನಾವು ನೋಡೋದು, ನಿಮಗೆ ದೀರ್ಘಾಯುಷ್ಯ ಬೇಕಾ? ಯಾರು ಸಾಯಕ್ಕೆ ಇಷ್ಟಪಡ್ತೇವೆ ನಮ್ಮಲ್ಲಿ? ಎಲ್ಲರೂ ನಾವು ಬದುಕಬೇಕು ಅನ್ನೋ ಆಸೆ. ಅದಕ್ಕೆ ನಾವು ಜಿಮ್ಗೆ ಹೋಗ್ತೇವೆ, ಡಯಟ್ ಕಂಟ್ರೋಲ್ ಮಾಡ್ತೇವೆ, ಪುನಃ ಪುನಃ ಹೋಗಿ ನಾವು ನಮ್ಮ ಹೆಲ್ತ್ ಚೆಕಪ್ ಮಾಡ್ತಾ ಇರ್ತೇವೆ ಅಲ್ಲ. ಈಗಿನ ಕಾಲದಲ್ಲಂತೂ ತುಂಬಾ ಕಾನ್ಷಿಯಸ್ ಆಗ್ತಾ ಇದ್ದೇವೆ ನಾವು ಹೆಲ್ತ್ ವಿಷಯದಲ್ಲಿ. ಯಾಕೆಂದರೆ ನಾನಾ ಪ್ರಕಾರದ ರೋಗಗಳು ಮನುಷ್ಯರಿಗೆ ಬರ್ತಾ ಇದೆ. ಆದರೆ ದೀರ್ಘ ಈ ವಾಕ್ಯದಲ್ಲಿ ನಾವು ನೋಡಬೇಕಾದ್ರೆ ದೀರ್ಘಾಯುಷ್ಯ ಅನ್ನುವಂಥದ್ದು ಅದು ನಾವು ಮಾಡುವಂಥ ಒಂದು ವ್ಯಾಯಾಮದಿಂದಾಗಲಿ ಅಥವಾ ಆಹಾರದಲ್ಲಿ ಕಂಟ್ರೋಲ್ ಮಾಡುವುದರಿಂದಾಗಲಿ ದೀರ್ಘಾಯುಷ್ಯ ಬರ್ತದೆ ಅಂತ ನಾವು ನೋಡಲ್ಲ. ಪ್ರತಿಯೊಬ್ಬರ ಆಯುಷ್ಯ ದೇವರು ತೀರ್ಮಾನ ಮಾಡಿದ್ದಾನೆ. ಕೀರ್ತನೆ ನೂರ ಮೂವತ್ತೊಂಬತ್ತು ಹದಿನಾರನೇ ವಚನದಲ್ಲಿ, ನನ್ನ ಆಯುಷ್ಕಾಲದ ಪ್ರಥಮ ದಿನವು ಪ್ರಾರಂಭವಾಗುವ ಮೊದಲೇ ಅದರ ಎಲ್ಲ ದಿನಗಳು ನಿನ್ನ ಪುಸ್ತಕದಲ್ಲಿ ಬರೆಯಲ್ಪಟ್ಟವು. ನಮ್ಮ ಆಯುಷ್ಯಕಾಲ ಇನ್ನೂ ಪ್ರಥಮ ದಿನ ಪ್ರಾರಂಭವಾಗುವ ಮೊದಲೇ ದೇವರು ನಮ್ಮ ಎಲ್ಲರ ಆಯುಷ್ಯವನ್ನು ಬರೆದು ಬಿಟ್ಟಿದ್ದಾನೆ. ಅದಕ್ಕೋಸ್ಕರ ಅದು ಯಾವಾಗ ನಾವು ಹೋಗ್ತೇವೆ ಅನ್ನುವಂಥದ್ದು ನಮ್ಗೆ ಗೊತ್ತಿರಲ್ಲ. ದೇವರ ವಾಕ್ಯದಲ್ಲಿ ನಾವು ನೋಡುವಾಗ ಎಲ್ಲವನ್ನ ಬರೆದಿರುವಂಥ ದೇವರು ಯಾಕೆ ನಮಗಿಷ್ಟು ಕಷ್ಟಗಳು ಬರ್ತವೆ, ರೋಗ ಬರ್ತದೆ, ಸಮಸ್ಯೆಗಳು ಬರ್ತವೆ ಯಾಕೆ ಎಂಬುದಾಗಿ ನಾವು ಕೇಳುವಾಗ ಅದು ದೇವರು ಬರೆದಿಟ್ಟಿರುವಂಥ ವಿಷಯವಲ್ಲ, ಅದು ನಮ್ಮಿಂದ ಬರುವಂಥ ಒಂದು ಕಷ್ಟಗಳಾಗಿವೆ. ಪ್ರಿಯರೇ, ಯೆರೆಮೀಯನ ಗ್ರಂಥ ಇಪ್ಪತ್ತೊಂದು ಇಪ್ಪತ್ತೊಂಬತ್ತನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ಇಲ್ಲಿ ದೇವರು ಹೇಳಿರುವಂಥ ಮಾತು, ನಿರೀಕ್ಷೆ ಇರಲಿ ಎಂದು ನಾನು ನಿಮ್ಮ ವಿಷಯದಲ್ಲಿ ಮಾಡಿಕೊಳ್ಳುತ್ತಿರುವ ಆಲೋಚನೆಗಳನ್ನು ನಾನೇ ಬಲ್ಲೆನು. ಅವು ಅಹಿತದ ಯೋಚನೆಗಳಲ್ಲ, ಹಿತದ ಯೋಚನೆಗಳು. ನೋಡಿ, ದೇವರು ನಮ್ಮ ವಿಷಯದಲ್ಲಿ ಆಲೋಚಿಸುವಂಥದ್ದು ಅದು ಹಿತದ ವಿಷಯವಾಗಿದೆ, ಅಹಿತದ ವಿಷಯವಲ್ಲ. ಹಾಗಾದರೆ ಈಗಿನ ಕಾಲದಲ್ಲಿ ನಾವು ನೋಡಬೇಕಾದ್ರೆ ಅನೇಕರು ಬದುಕಬೇಕೆಂಬ ಆಸೆ ಇರುವವರೆಲ್ಲರೂ ನಾವೆಲ್ಲರೂ ಏನು ಮಾಡಬೇಕು? ದೇವರ ವಾಕ್ಯವನ್ನು ಧ್ಯಾನಿಸಬೇಕು. ಕಂದ ಅಂತ ಹೇಳುವಾಗ ನಾನು ನೀವು ದೇವರ ಕಂದವಾಗಿದ್ದೇವೆ, ನನ್ನ ಉಪದೇಶವನ್ನು ಮರೆಯಬೇಡ ಅಂತ ಹೇಳ್ತದೆ. ನನ್ನ ಆಜ್ಞೆಗಳನ್ನು ಮನಪೂರ್ವಕವಾಗಿ ನಡೆಸು, ಆಗ ನಿನ್ನ ದಿನಗಳು ಆಯುಷ್ಯ ಹೆಚ್ಚುವುದು ಎಂಬುದಾಗಿ ನಾವು ನೋಡ್ತೇವೆ. ದೇಹಕ್ಕೆ ಆರೋಗ್ಯವು ಎಲುಬಿಗೆ ಸಾರವು ಉಂಟಾಗುತ್ತದೆ ಎಂಬುದಾಗಿ ಕೂಡ ನಾವು ನೋಡ್ತೇವೆ. ಒಂದು ಪೇತ್ರ ಎರಡನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನದಲ್ಲಿ ನಾವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ಆತನು ನಮ್ಮ ಪಾಪಗಳನ್ನು ತನ್ ತಾನೇ ತನ್ನ ದೇಹದಲ್ಲಿ ಹೊತ್ತುಕೊಂಡು ಮರಣದ ಕಂಬವನ್ನು ಏರಿದನು ಎಂಬುದಾಗಿ. ನಾವು ಮಾಡುವಂಥ ಪಾಪದ ಒಂದು ಆಲೋಚನೆಗಳಿಂದ ನಮ್ಮ ಮನಸ್ಸು ಕೆಟ್ಟು ಹೋಗಿ ಅನೇಕ ಕಾಯಿಲೆಗಳಿಗೆ ನಾವು ಗುರಿಯಾಗ್ತೇವೆ. ಆದರೆ ಯೇಸು ಸ್ವಾಮಿ ನನ್ನ ಮತ್ತು ನಿಮ್ಮ ಪಾಪ ಅಪರಾಧಗಳಿಗೆ ಅವುಗಳಿಗೆ ಬರುವ ಶಿಕ್ಷೆಯನ್ನು ತಾನು ಹೊತ್ತುಕೊಂಡು ಆ ಕಂಬದ ಮೇಲೆ, ಶಿಲುಬೆ ಮೇಲೆ ಅದರ ಶಕ್ತಿಯನ್ನು ಮುರಿದು ಆತನು ಎದ್ದು ಬಂದಿದ್ದಾನೆ. ಆತನ ಬಾಸುಂಡೆಗಳಿಂದ, ಆತನು ಹೊಂದಿದಂಥ ಗಾಯದಿಂದ ನನ್ ನನಗೂ ಮತ್ತು ನಿಮಗೂ ಆರೋಗ್ಯ ಯೇಸು ಸ್ವಾಮಿ ಕೊಟ್ಟಿದ್ದಾರೆ. ಹಾಗಾದರೆ ಪ್ರಿಯರೇ, ನಾವು ದೀರ್ಘಾಯುಷ್ಯ ಬೇಕಾ? ಹೌದು, ಬೇಕು. ಹಾಗಾದರೆ ಒಂದೇ ಒಂದು ವಿಷಯ ನಾವು ಮಾಡಬೇಕಾದದ್ದು, ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡುವುದಲ್ಲದೆ ಅದರ ಅದನ್ನು ಮರೆಯದೆ ಆಜ್ಞೆಗಳನ್ನು ಮನಪೂರ್ವಕವಾಗಿ ನಾವು ಮಾಡೋಣ. ನೀವು ನೋಡಿ, ಖಂಡಿತವಾಗಿ ನೀವು ಆರೋಗ್ಯವಾಗಿರ್ತೀರ ಮತ್ತು ದೇವರಿಗೆ ಮಹಿಮೆ ಉಂಟಾಗುವಂಥದ್ದಾಗಿದೆ. ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ನಮ್ಮ ಪರಲೋಕದ ತಂದೆ, ಈ ಸುಂದರವಾದ ದಿನಕ್ಕಾಗಿ ಸ್ತೋತ್ರ ರಾಜ. ನಾವೆಲ್ಲರೂ ಸ್ವಾಮಿ ಇನ್ನೂ ಚಿಕ್ಕ ಚಿಕ್ಕ ಮಕ್ಕಳು, ಯವನಸ್ಥರು ಹಾರ್ಟ್ ಅಟ್ಯಾಕಿಂದ ಸ್ವಾಮಿ ಮತ್ತು ಡಯಾಲಿಸಿಸ್, ಕಿಡ್ನಿ ಪ್ರಾಬ್ಲಮ್ಸಿಂದ ಮತ್ತು ಅನೇಕ ರೋಗಗಳಿಂದ, ಕ್ಯಾನ್ಸರಿಂದ ನರಳುತ್ತಾ ಸ್ವಾಮಿ ಮರಣದ ಹಾಸಿಗೆಯಲ್ಲಿರುವ ಕರ್ತನೆ ಅಪ್ಪ, ನಿನ್ನ ಮಹಾಕೃಪೆಯಿಂದ ಸ್ವಾಮಿ ಒಬ್ಬೊಬ್ಬರನ್ನ ಮುಟ್ಟು ರಾಜ. ಈ ದಿವಸ ಯಾರ್ಯಾರಿಗೆ ಏನೇನು ಕಾಯಿಲೆ ಇದೆಯೋ ಕರ್ತನೇ, ನೀನು ದೀರ್ಘಾಯುಷ್ಯ ಕೊಡುವ ದೇವರಾಗಿದ್ದೆ. ಒಬ್ಬೊಬ್ಬರನ್ನ ನೀನು ಮುಟ್ಟಿ ಸ್ವಸ್ಥಪಡಿಸಿ ಸಮಾಧಾನ, ಶಾಂತಿ, ಸಂತೋಷ, ಆರೋಗ್ಯ, ನಿತ್ಯ ಜೀವವನ್ನು ಅವರಿಗೆ ಅನುಗ್ರಹಿಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೇನ್.